ಎಲ್ಲ ನಮ್ಮ ಆನೆಕಲ್ ತಾಲೂಕು ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಇವತ್ತಿನ ದಿನ ಆನೆಕಲ್ ಭಾಗದಲ್ಲಿ ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಕಾರಣ ಒಂದಷ್ಟು ಹಣವಂತರಿಂದ ಪ್ರಜಾಪ್ರಭುತ್ವಕ್ಕಾಗ್ತಾ ಇರೋಂತಹ ಧಕ್ಕೆ ಇದನ್ನು ಖಂಡಿಸಿ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಯಾವ್ಯಾವ ಥರ ಪ್ರಜಾಪ್ರಭುತ್ವಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ ಯಾವ್ಯಾವ ಥರ ಕಾನೂನನ್ನು ದುರುಪಯೋಗ ಮಾಡ್ಕೊತಾ ಇದ್ದಾರೆ ಈ ವಿಚಾರಗಳನ್ನೆಲ್ಲ ಮಾಧ್ಯಮ ಮಿತ್ರರ ಮುಖಾಂತರ ತಿಳಿಸಿ ಮುಂದಿನ ಹೋರಾಟಗಳನ್ನ ಮಾಡೋದಕ್ಕೆ ಒಂದು ಪತ್ರಿಕಾಗೋಷ್ಠಿ ಕರೀತಾ ಇದ್ದೀವಿ ಈ ಒಂದು ಪತ್ರಿಕಾಗೋಷ್ಠಿಗೆ ಮುಖ್ಯವಾಗಿ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಘಟನೆಯ ಜಿಲ್ಲಾ ಮುಖಂಡರಾಗಿರುವಂತಹ ಕುಮಾರಣ್ಣವರು ಬಂದಿದ್ದಾರೆ ಅದೇ ರೀತಿ ನಮ್ಮ ಜಿಲ್ಲಾ ಸಂಘಟನೆ ಮುಖ ಮುಖ್ಯಸ್ಥರಾದಂತಹ ನಮ್ಮ ಕೊಪ್ಪಗೆಟ್ ರಮೇಶಣ್ಣವರು ಬಂದಿದ್ದಾರೆ ಜೊತೆಗೆ ನಮ್ಮ ಸಂಘಟನೆ ಪದಾಧಿಕಾರಿಗಳಾದಂತಹ ನಮ್ಮ ಸಲ್ಪತಣ್ಣವರು ಗೋವಿಂದಣ್ಣವರು ಮತ್ತು ದೇವರಾಜು ಕೃಷ್ಣಣ್ಣ ಮತ್ತು ಶಂಕರಾಯಣ್ಣು ನಾಗೇಶ್ ಕಂಪ್ಲೇಂಟ್ ನಾಗೇಶ್ ನಾಗೇಶ್ ಆ ವ್ಯಕ್ತಿ ಕಂಪ್ಲೇಂಟ್ ದೂರದಾರ ಇಷ್ಟು ಜನ ಇವತ್ತಿನ ದಿನ ನಮ್ಮ ಈ ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯಲ್ಲಿ ಕುತ್ಕೊಂಡಿದ್ದೀವಿ ಸರ್ ಏನು ವಿಚಾರ ಅಂದರೆ ಒಂದು ನಿರ್ಮಾಣ ಶೆಲ್ಟರ್ಸ್ಗೆ ಕೋರ್ಟಿಂದ ಸಿಕ್ಕಿರೋಂತಹ ಸ್ಟೇಗಳು ನೂರಕ್ಕೂ ಹೆಚ್ಚು ಸ್ಟೇಗಳು ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಸರ್ಕಾರ ಒಂದು ಸಮಿತಿನ ರಚನೆ ಮಾಡ್ತಿತ್ತು ಇವರ ಅಕ್ರಮಗಳನ್ನ ಹಗರಣಗಳನ್ನೆಲ್ಲ ಬಯಲುಗಿಳಿಬೇಕು ಸಾವಿರಕ್ಕೂ ಹೆಚ್ಚು ಸಿ ಎಸ್ ಐಟ್ಗಳೈತೆ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆಯ ವರದಿ ಶುರು ಮಾಡಿ ಆ ವರದಿನ ಸಲ್ಲಿಕೆ ಮಾಡಬೇಕು ಅಂತೇಳ್ಬಿಟ್ಟು ಒಂದು ಈ ಎಸ್ ಐ ಟಿ ತನಿಖೆ ತಂಡ ಯಾವ ಥರ ರಚನೆ ಮಾಡ್ತಾರೋ ಅದೇ ಥರ ಇವ್ರಿಗೂ ಒಂದು ದೊಡ್ಡ ತಂಡನೇ ಸರ್ಕಾರದಿಂದ ರಚನೆ ಮಾಡಿಬಿಡ್ತಾರೆ ಆದರೆ ಇಲ್ಲಿರೋ ಸ್ಟೇ ಪಾರ್ಟಿಲ್ ಏನು ಮಾಡ್ತಾನಂದರೆ ಆ ಒಂದು ವರದಿ ಕೂಡ ನೀಡಬಾರ್ದು ಅಂತೇಳ್ಬಿಟ್ಟು ಸ್ಟೇ ತಗೊಂಡ್ಬರ್ತೇನೆ ನೂರಕ್ಕೂ ಹೆಚ್ಚು ಸ್ಟೇಗಳು ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ತೀವಿ ಈಗ ಮೊದಲಿಗೆ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ಕಾಂತರಾಜ್ ಅನ್ನೋರಿಗೆ ತೊಂದರೆ ಆಗಿರುತ್ತೆ ನಾನು ಮೈನ್ ಈ ಕೇಸಲ್ಲಿ ನಿರ್ಮಾಣ ಶ್ರೀ ಹೋರಾಟದಲ್ಲಿ ಇನ್ವಾಲ್ವ್ ಆಗೋದ ಕಾರಣವೇ ಕಾಂತರಾಜ್ ಅವ್ರ ಕೇಸ್ ತಗೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿ ಇದು ಏಳನೇ ತಿಂಗಳು ಎಂಟನೇ ತಾರೀಕು ಅಂದ್ರೆ ಜುಲೈ ಎಂಟನೇ ತಾರೀಕು ಐ ಆರ್ ಆದಿತಿ ಐ ಆರ್ ಆಗಿ ಮೂರ್ನಾಲ್ಕು ದಿನ ಆದರೂ ಆರೋಪಿಗಳನ್ನ ಅರೆಸ್ಟ್ ಮಾಡಲ್ಲ ನಾವು ಕೇಳಿದ್ವಿ ದಯವಿಟ್ಟು ಒಬ್ಬರ ಆರೋಪಿನಾದರೂ ಅರೆಸ್ಟ್ ಅಂತ ಹೇಳ್ಬಿಟ್ಟು ಕೇಳಿದ್ವಿ ಯಾವುದೇ ಆರೋಪಿನ ಅರೆಸ್ಟ್ ಮಾಡಿರಲ್ಲ ಅವ್ರೇನು ಮಾಡ್ತಾರೆ ಹೈಕೋರ್ಟ್ ಅಲ್ಲಿ ಬೇರೆವನ ಹೆಸರು ತೋರಿಸ್ಬಿಟ್ಟು ಸ್ಟೇ ತಗೊಂಡ್ಬಂದ್ಬಿಡ್ತಾರೆ ಅಕಿಲ್ ಆದಿತ್ಯ ಅಖಿಲ್ ಆದಿತ್ಯ ಅನ್ನೋ ವ್ಯಕ್ತಿನ ತೋರಿಸ್ಬಿಟ್ಟು ಸ್ಟೇ ತಗೊಂಡ್ಬರ್ತಾರೆ ಈ ಐ ಆರ್ಗೆ ಸಂಬಂಧಪಟ್ಟಂಗೆ ನಿಮ್ಮ ಕೈ ಕೊಟ್ಟಿದ್ದೀನಿ ಐ ಆರ್ ಕಾಪಿ ಎರಡನೇ ವಿಚಾರ ಅಲ್ಲೆಲ್ಲ ಧನಲಕ್ಷ್ಮಿ ಅವ್ರೈತ್ ನೋಡಿ ಸರ್ ಎಂಟನೇ ತಿಂಗಳು ಆಗಸ್ಟ್ ಎಂಟನೇ ಆಗಸ್ಟ್ ಎರಡನೇ ತಾರೀಕು ಅಲ್ಲೇ ಕೆಲಸ ಮಾಡೋಂತಹ ಧನಲಕ್ಷ್ಮಿ ಅವ್ರಿಗೆ ಸಿ ಎಸ್ ಮಾರಿ ವಂಚನೆ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ಐ ಆರ್ ಆತು ಈ ಎಫ್ ಆರ್ ಅಲ್ಲಿ ಯಾವ್ದೇ ಕೋರ್ಸ್ ಸಿಗಲ್ಲ ಯಾವುದೇ ಬೇಲ್ ಸಿಗಲ್ಲ ಅದು ನಿಮ್ಮ ಕೈ ಕೊಟ್ಟಿದ್ದೀನಿ ಯಾವುದೇ ಬೇಲ್ ಸಿಗಲ್ಲ ಇಪ್ಪತ್ತೈದು ದಿನ ಆರೋಪಿಗಳೆಲ್ಲ ಅಪ್ಸ್ಕ್ಯಾಂಡ್ ಆಗಿಬಿಟ್ಟಿರ್ತಾರೆ ಇಪ್ಪತ್ತೈದು ದಿನ ಎಲ್ಲ ಅಪ್ ಅಪ್ಸ್ಕ್ಯಾಂಡು ನಾನು ಹೇಳಿದ್ದೆ ಇದೇ ಮಾಧ್ಯಮ ಮಿತ್ರರ ಮುಖಾಂತರ ಕುತ್ಕೊಂಡು ಇಲ್ಲೇ ಕುತ್ಕೊಂಡು ಹೇಳಿದ್ದೆ ಎಲ್ಲ ಆರೋಪಿಗಳು ಅರೆಸ್ಟ್ ಆಗಿ ಹೇಳ್ಗೆ ಹೋಗ್ತಾರೆ ಅಂತ ಅದು ನಮ್ಮ ಧನಲಕ್ಷ್ಮಣನವ್ರ ಕೇಸಲ್ಲಿ ಇಪ್ಪತ್ತೈದು ದಿನ ಎಲ್ಲ ಆರೋಪಿಗಳು ಬೇರೆ ಕಡೆ ಓಡೋಗಿರ್ತಾರೆ ಇನ್ವಾಲ್ವ್ ಲಕ್ಷ್ಮೀನಾರಾಯಣ್ ಸಮೇತ ಇಪ್ಪತ್ತೈದು ದಿನ ಇವರು ಸಿಗೋಲ್ಲ ಅಂತ ಅಂತೇಳ್ಬಿಟ್ಟು ಮನ್ಸು ಮಾಡಿದ್ರೆ ಪೊಲೀಸ್ ಅವ್ರಿಗೆ ಏನು ದೊಡ್ಡ ವಿಚಾರ ಅಲ್ಲ ಬಟ್ ಏನೋ ಈಗ ನಾವು ಆರೋಪ ಮಾಡೋದು ಏನೋ ದುಡ್ಡು ಕಾಸು ತಗೊಂಡು ಏನೋ ಮಾಡಿಬಿಟ್ಟಿದ್ದಾರೆ ಬೇರೆ ಥರ ಮಾಡಿಬಿಟ್ಟಿದ್ದಾರೆ ಈ ಥರ ಆರೋಪಗಳು ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ ಆದರೆ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ವಲ್ಲ ಮನ್ಸಿಗೆ ನೋವಾಗುತ್ತೆ ಇಲ್ಲಿ ತನಕ ಎಫ್ಐ ಆರ್ ಆಗದಿರೋಂಥ ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ಆಗೈತೆ ಸತ್ಯ ಬೆಳ್ಕೆಕ್ ಬರ್ತೈತೆ ಆಚೆ ಬರ್ತೈತೆ ನೋಡಿ ಎರಡು ಎಫ್ ಐ ಆರ್ಗಳಾಗಿರೋ ಸಿ ಎಸ್ ಐ ಟಿ ಗಳಿಗೆ ಸಂಬಂಧಪಟ್ಟಂಗೆ ಎಫ್ಐ ಆರ್ ಮಾಡೋಕ್ಕಾಗಲ್ಲ ಅಂದ್ರಲ್ಲ ಕಂಪ್ಲೇಂಟ್ ಕೊಟ್ಟು ಐ ಆರ್ ಮಾಡಿಸಿದ್ವಿ ಅಪ್ಪ ಒಂದು ಕಾಂತರ ಆಯಿತು ಇನ್ನೊಂದು ಬಂದು ಇದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತೈದು ದಿನ ಆರೋಪಿಗಳು ಅಬ್ಸ್ಕ್ಯಾಂಡಿಂಗ್ ಅಲ್ಲಿ ಇದ್ರು ಸ್ಟೇ ಸಿಕ್ತಿರ ಇದ್ರು ಬೇಲ್ ಸಿಕ್ತಿರ ಇದ್ರು ಪೊಲೀಸ್ನವ್ರು ಅರೆಸ್ಟ್ ಮಾಡಲ್ಲ ಇದಾದ್ಮೇಲೆ ಏನತೈತಿ ಮತ್ತೆ ಒಂಬತ್ತನೇ ತಿಂಗಳು ಎರಡನೇ ತಾರೀಕು ಗಣೇಶ ಉತ್ಸವಗಳು ಮಾಡ್ತಾ ಇರ್ತಾರೆ ಒಂದನೇ ತಾರೀಕು ಅಲ್ಲಿ ಎಲ್ಲ ಕುಡ್ಕೊಂಡವ್ರಣ್ಣ ಕುಡಿದ್ಬಿಟ್ಟು ಬಿಟ್ಟು ಡ್ಯಾನ್ಸ್ಗಳಾಡ್ತಾ ಇರೋದು ಅವರು ಎಲ್ಲೇ ಗಣೇಶ ಉತ್ಸವಗಳಲ್ಲಿ ಕುಡ್ಕೊಂಡು ಡ್ಯಾನ್ಸ್ ಆಡ್ತಾ ಇರೋವಾಗ ಎಷ್ಟೆಷ್ಟು ರಾಧಾಂತಗಳು ಗೊತ್ತಾ ಅವರು ಎಷ್ಟು ಜನರ ಮೇಲೆ ಅಟ್ಯಾಕ್ ಮಾಡೋವಂಥ ಕೆಲಸ ಈ ಬಣ್ಣಗಳ ಹಾಕುವಂಥ ಕೆಲಸ ಬೇರೆ ಥರ ಮಾಡೋಂಥ ಕೆಲಸ ತಂಟೆಗಳ್ ಹಾಕ್ಕೊಂಡು ಡ್ಯಾನ್ಸ್ಗಳಾಡ್ಕೊಂಡು ನಮ್ಮ ಹುಡುಗರು ನೋಡಿಯೋಂಥ ಕೆಲಸ ಮತ್ತು ನಮ್ಮ ನಾಗೇಶ್ನ ಹುಡುಗ ಅಲ್ಲೇ ಇರ್ತಾನೆ ಆ ಹುಡ್ಗನ್ ಹಿಗ್ಗಾ ಮಗ್ಗ ಹೊಡಿತಾರೆ ಅಲ್ಲೇ ಹೋಟಲ್ಲಿ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈತಾರೆ ಆ ನಾಯಿಗಳನ್ನ ಒಳಗೆ ಸೇರಿಸ್ಬಾರ್ದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಎರಡನೇ ತಾರೀಕು ಎಫ್ ಐ ಆರ್ ಆತೈತಪ್ಪ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟಲ್ಲಿ ಸ್ಟೇ ಹಾಕಿರ್ತಾರೆ ನಾನು ಈ ವ್ಯಕ್ತಿನ ಕರ್ಕೊಂಡು ಹೋಗಿ ಸ್ಟೇ ಕೊಡಬಾರ್ದು ಹೇಳ್ಬಿಟ್ಟು ಎಲ್ಲ ಮಾಡಿ ಕಾನೂನು ಹಾಕಿ ನಾವು ಹೋರಾಟ ಮಾಡ್ತೀವಿ ಇದು ಹೈಕೋರ್ಟ್ ಇಂದ ಸ್ಟೇ ಸಿಗಲ್ಲ ವೇಕೆಂಟ್ ಆಗೈತಿ ಈಗಲೂ ಆರೋಪಿಗಳು ಆಚೆ ಓಡಾಡ್ಕೊಂಡಿದ್ದಾರೆ ಇನ್ನೂ ಆರೋಪಿಗಳು ಕೈಗೆ ಸಿಗ್ಲಿಲ್ಲ ಈಗ ಆ ವ್ಯಕ್ತಿಗೆ ಏಟು ಬಿದ್ದೈತಲ್ಲ ಅಲ್ಲಿಗೆ ಸರ್ಕಾರದಿಂದ ಎಸ್ ಸಿ ಎಸ್ ಟಿ ಕಾಯ್ದೆಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಂದ ಎಸ್ ಸಿ ಎಸ್ ಟಿ ಕಾಯಿ ಕಾಯ್ದೆಗಳಿಗೆ ಇರೋಂಥ ಮೋಸ ಎಂಥ ಮೋಸ ಅನ್ಯಾಯ ಅಲ್ವಾ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮುಂದಿನ ದಿನಗಳಲ್ಲಿ ಈಗ ಇಷ್ಟು ದಿನ ನಾವು ನೋಡೋಣ ನಾನು ಇಲ್ಲಿ ಪ್ರೆಸ್ ಮೀಟ್ ಮಾಡೇನೆ ಎರಡು ತಿಂಗಳಾಯ್ತು ಇಷ್ಟು ದಿನ ನಾವು ನಿರಂತರವಾಗಿ ನೇರವಾಗಿ ಇವರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಇಷ್ಟು ಪ್ರಕರಣಗಳಾದರೂ ಈ ಆರೋಪಿಗಳನ್ನ ಈ ಭೂಗಳ್ರನ್ನ ನಾನು ಹೋರಾಟ ಮಾಡ್ತೀನಿ ಅಂತ ಬಿಟ್ಟು ಬಂದು ಆಪೋಸಿಟ್ ಅವರ ಹತ್ರ ಶಾಮೀಲ್ ಆಗಿರೋ ಅಂತ ನಮ್ಮಾಕಾರ ಭೂಗಳ್ನ ಸದಾನಂದನ ಅಲ್ಲ ಓ ಗಣೇಶ ಉತ್ಸವ ಮಾಡ್ತಾ ಮಾಡ್ತಾಯಿದ್ರೆ ಎಲ್ಲನೂ ನೋಡಿದರೆ ನಿಕ್ಕರಗಳ್ತಾರ ಎಲ್ಲನೂ ಎಲ್ಲಾನು ಏನಪ್ಪ ಅಲ್ಲ ಅವನೊಂದು ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಅಂತೆ ಅಲ್ಲಿ ಲೇಔಟಲ್ಲಿ ಫಸ್ಟ್ ಅವನೇ ಈ ವಿಚಾರದಲ್ಲಿ ಇದು ಸಿ ಎಸ್ ಐಟು ಇದು ಲೇಔಟು ಇವರೆಲ್ಲ ಕಳ್ಳರು ಇವರೆಲ್ಲ ದರೋಡೆ ಕೊರರು ಹಂಗೆ ಹಿಂಗೆ ಹೇಳ್ಬಿಟ್ಟು ಹೋರಾಟ ಮಾಡಿರೋದು ಅವನೇ ಇವಾಗ ನಿರ್ಮಾಣ ಶೆಲ್ಟರ್ಸ್ ಲೇಔಟ್ಗೆ ಇವ್ನ ಮ್ಯಾನೇಜರು ಇವಾಗ ಅಲ್ಲ ದೊಡ್ಡ ಹೋರಾಟಗಾರಲ್ಲ ಸದಾನಂದ ಅಷ್ಟು ದೊಡ್ಡ ಹೋರಾಟಗಾರ ನಿರ್ಮಾಣ ಸೆಂಟರ್ಸ್ ಮ್ಯಾನೇಜರು ಗಣೇಶ ಉತ್ಸವ ಮಾಡ್ಕೊಂಡು ನಿಕ್ಕರ್ಗಳಾಗದೆ ಡ್ಯಾನ್ಸ್ ಆಡೋದು ಡ್ಯಾನ್ಸ್ ಆಡ್ಕೊಂಡು ಮನ್ಸಿಗೆ ಬಂದವ್ರನ್ನೆಲ್ಲ ಬೈಯೋದು ಮನ್ಸಿಗೆ ಬಂದವ್ರಿಗೆ ಆ ಥರ ಬೇಕಾದ್ರೆ ಆ ಥರ ನಡ್ಕೊಳ್ಳೋದು ಇವಾಗ ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗೈತೆ ಆ ಹುಡುಗ ನೋಡಿದವ್ರೆ ಎಫ್ ಐ ಆರ್ ಆಗೈತಿ ಇನ್ನೊಂದು ಹೆಣ್ಣು ಪ್ಯಾಂಟ್ ಪಿಚ್ಚರ್ ನಿಕ್ಕರ್ ಬಿಚ್ಚು ಮರ್ಮಾಂಗ್ಳೆಲ್ಲ ತೋರಿಸಿ ನಿಕ್ಕರ್ ಬಿಚ್ಚೆ ಮರ್ಮಾಂಗ್ಲೆಲ್ಲ ತೋರಿಸಿ ಅಪ್ಪ ನಾನು ನನಗೆ ನೀನು ಬೇಕು ಹಂಗೆ ಹಿಂಗೆ ಅಂತೆಲ್ಲ ಕೇಳವನಿ ಇದಕ್ಕೆ ಸಂಬಂಧಪಟ್ಟಂಗೂ ಅವಳಿಗೆ ಕಾನೂನು ಆಕಮ್ಕೋ ಹೋರಾಟ ಯಾಕೆ ಇಂಥ ಆರೋಪಿಗಳು ನಿನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಏನು ಇವ್ರಿಗೆ ಅವ್ರಿಗೆ ಬಂದಿರೋ ಅಂತ ನಂಟೇನು ಅಲ್ವಾ ಇವ್ರಿಗೆ ಅವ್ರಿಗೆ ಇರೋ ಅಂಥ ರಿಲೇಶನ್ಶಿಪ್ ಏನು ಅಧಿಕಾರಿಗಳಿಗೆ ಮತ್ತು ಈ ಸದಾನಂದ ಮತ್ತು ಈ ಯಾರು ಭೂಗಲ್ರು ಅಣ್ಣ ಅವ್ರು ಭೂಗಲ್ರು ಅಂತ ಹೇಳ್ಬಿಟ್ಟು ಓವರ್ ಆಲ್ ಕರ್ನಾಟಕಕ್ಕೆ ಇವಾಗ ಅವರು ಅಂತ ಅಂತೇಳ್ಬಿಟ್ಟು ಅವ್ರಿಗೋಸ್ಕರ ಸಮಿತಿನ ರಚನೆ ಮಾಡಿಬಿಟ್ಟಿರ್ತಾರೆ ಸರ್ಕಾರದಿಂದ ಆಯುಕ್ತರ ಒಂದು ಅಧೀನಾಲಯದಲ್ಲಿ ಸಮಿತಿನೇ ರಚನೆ ಮಾಡಿರ್ತಾರೆ ಇಂಥ ಭೂಗಳರಿಗೆ ಸಪೋರ್ಟ್ ಮಾಡೋಂಥದ್ದು ಏನೈತೆ ಪೊಲೀಸ್ ಅಧಿಕಾರಿಗಳಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಒಂದು ಆಫೀಸರ್ನ ಮೇತನ ನಾನು ಹೇಳಿಬಿಟ್ಟು ಒಂದು ಆಫೀಸರ್ನ ಇದು ಮಾಡೋದು ಬೇಡಣ ನನಗೇನಂದರೆ ಈ ವಿಚಾರದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಪೊಲೀಸ್ ಇಲಾಖೆ ಮೂರು ಜನಕ್ಕೂ ಅನ್ಯಾಯ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಮುಗಿದ ತಕ್ಷಣ ಗೃಹ ಮಂತ್ರಿಗಳ ಕಚೇರಿಗೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮುತ್ತಿಗೆ ಹಾಕುವಂಥ ಒಂದು ಹೋರಾಟ ಮಾಡ್ತಾಯಿದ್ದೀವಿ ಸರ್ ಅದಕ್ಕೆ ಮೊದಲನೇದಾಗಿ ಆನೆ ಮಾಧ್ಯಮ ಮಿತ್ರರ ವಿಚಾರ ಮುಟ್ಟಿಸಿ ಅದಾದ ಮೇಲೆ ಬೆಂಗಳೂರು ನಮ್ಮ ಕಬ್ಬನ್ ಪಾರ್ಕಲ್ಲಿ ಇನ್ನೊಂದು ಪತ್ರಿಕಾಗೋಷ್ಠಿ ಕರೆದು ಅಲ್ಲೊಂದು ಪ್ರೆಸ್ ಮೀಟ್ ಮಾಡಿ ಈ ಒಂದು ಹೋರಾಟನ ದೊಡ್ಡದಾಗಿ ಮಾಡಬೇಕು ಅಂತ ಯಾಕಂದರೆ ಅನ್ಯಾಯ ಆಗೈತಲ್ಲ ಈಗ ಮೂರು ಕುಟುಂಬಗಳಿಗೆ ಅನ್ಯಾಯ ಆಗ್ತೀನಿ ನೀವು ನಾನು ಎಫ್ ಐ ಆರ್ಗಳಿಗೆ ಸಮೇತ ತೋರ್ಸ್ಕೊಂಡು ಮಾತಾಡ್ತಾ ಇದ್ದೀನಿ ಪೊಲೀಸರಿಂದನೇ ಅನ್ಯಾಯ ಆಗಿರೋದು ಇಪ್ಪತ್ತೈದು ದಿನ ಒಂದು ಆರೋಪಿನ ಅರೆಸ್ಟ್ ಆಗಿದಕ್ಕೆ ಕೇಸಿರೋಂಥ ಆರೋಪಿನ ಇಪ್ಪತ್ತೈದು ದಿನ ಬಿಟ್ಟಿದ್ದಾರೆ ಅಂದರೆ ಅರ್ಥ ಅದಕ್ಕೆ ಇವನ್ ಡ್ಯಾನ್ಸ್ ಆಡ್ಕೊಂಡು ಅವ್ನು ನಿಖಾರ ಬಿಟ್ಕೊಂಡು ಹೆಣ್ಮಕ್ಳಿಗೆಲ್ಲ ತೋರಿಸ್ಕೊಂಡು ಅವಮಾನಗಳು ಮಾಡಿ ಹೆಣ್ಮಕ್ಳಿಗೆ ಸೆಕ್ಷುವಲ್ ಅರೇಂಜ್ಮೆಂಟ್ ಮಾಡೋಂಥ ವ್ಯಕ್ತಿನ ಇಲ್ಲಿ ತನಕ ಬಿಟ್ಟಿದ್ದಾರೆ ಅಂದರೆ ಅರ್ಥ ಉತ್ಸವಗಳು ಮಾಡ್ತಾ ಇರೋಂಥ ಟೈಮಲ್ಲೇ ಅಲ್ಲಿಗೆ ಅವ್ರನ್ನ ಕರ್ಸಿಬಿಟ್ಟು ಪಾಪ ಅವ್ರು ಕೂಲಿ ಮಾಡೋ ಹುಡುಗರು ನಡೈತೆ ಹೊಡಿತಾರಂದ್ರೆ ಅರ್ಥ ಯಾಕೆ ಇವನ್ ಮೇಲೆ ರೌಡಿ ರೂಢಿಟ್ರು ಮಾಡಿಲ್ಲ ಯಾಕೆ ಇವನ್ ಮೇಲೆ ಈಗ ಎಲ್ಲ ಮೀಡಿಯಾಗಳಲ್ಲಿ ಕಾಪಿ ನೋಡಪ್ಪ ಡೌನ್ಲೋಡ್ ಮಾಡ್ಕೊಂಡು ಸಾರ್ ಇದು ದೊಡ್ಡ ಫ್ರಾಡ್ ಲೇಔಟ್ ಅಂಗಡಿ ಎಲ್ಲ ಈ ಹೋಟ್ಲೆಲ್ಲ ಎಲ್ಲ ಇದೆ ಸರ್ ಎಲ್ಲ ಸಿ ಎಸ್ ಎಲ್ಲ ಫ್ರಾಡೆ ಸರ್ ಅದು ಸರ್ ಇದು ಸರ್ ಅಂತ ಹೇಳಿರೋಂಥ ವ್ಯಕ್ತಿ ಅವ್ರ ಹತ್ರ ಕೋಟಿ ದುಡ್ಡು ತಗೊಂಡು ಚಾಮರಾಜನಗರ ವಲಯಗಳಲ್ಲಿ ಬೇಕಾದಷ್ಟು ಆಸ್ತಿಗಳು ಮಾಡಿ ಬೇಕಾದಷ್ಟು ಆಸ್ತಿಗಳು ಮಾಡಿ ಅವ್ರ ಜೊತೆ ಮೇಲೆ ಯಾಕೆ ರೂಢಿಶಿಟ್ರು ಮಾಡಿಲ್ಲ ನಾವು ಶಾಮೀಲಾಗಿರೋ ಒಂದೇ ಒಂದು ಉದಾಹರಣೆ ಇದ್ರೆ ತೋರಿಸ್ರಪ್ಪ ಎಲ್ಲನೂ ಒಂದೇ ಒಂದು ಉದಾಹರಣೆ ಸಂದೇಶನ ತಕ್ಕೆ ಶಾಮಿಲ್ ಶಾಮೀಲಾಗುವನೇ ಹೆಬ್ಗೋಡಿ ಕೇಸ್ ನೀವೇ ಬಂದಿದ್ರಣ್ಣ ಎಲ್ಲ ಅವತ್ತು ನಮ್ಮ ಮೇಲೆ ಎಷ್ಟು ಪ್ರೆಷರ್ ಬಂತು ಗೊತ್ತಾ ಬಿಟ್ವಾ ನಾವು ಕ್ಯಾನ್ಸಲ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಸೋದು ಇವಾಗ ಅದನ್ನ ಪರ್ಮನೆಂಟಾಗಿ ಕ್ಯಾನ್ಸಲ್ ಮಾಡ್ಸೋ ರೀ ಇದು ಅಲ್ಲಿ ಮೊನ್ನೆ ನೀವೆಲ್ಲ ಬಂದಿದ್ರಲ್ಲಣ್ಣ ಪ್ರೆಸೋರು ಈ ಒಂದು ಪಾಯಿಂಟ್ ಹಾಕೊಳ್ರಿ ಎಬ್ಗೋಡಿ ಕೇಸ್ ಏನಾಗೈತೆ ಆ ಎಮ್ಮೆಡಿದು ಬಾರ್ ಲೈಸೆನ್ಸ್ ಕೇಸ್ ಏನಾಗೈತಂದ್ರೆ ಅಲ್ಲಿ ಹೆಲ್ತ್ ಏನು ಮಾಡ್ತಾರೆ ಅಂದ್ರೆ ಬಾರ್ ಲೈಸೆನ್ಸ್ ಕೊಟ್ಬಿಡ್ತಾರೆ ಇಲ್ಲಿಗಲ್ಲಾಗಿ ಮತ್ತೆ ನಾವೆಲ್ಲ ಹೋಗಿ ಮಾಡ್ತೀವಿ ಜಗಳ ಮಾಡಿ ಯಾರು ಒಪ್ಪಿಗೆ ಕೊಟ್ಟಿಲ್ಲ ಯಾರು ಅಂಗಡಿಗಳವ್ರು ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಇದು ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಓಲ್ಡ್ ಮಾಡಿ ಸ್ಟಾಪ್ ಮಾಡಿಸ್ಬಿಡ್ತೀವಿ ಅದನ್ನ ರದ್ದು ಮಾಡ್ತಾರೆ ಬಾರ್ ಲೈಸೆನ್ಸ್ನ ಮತ್ತೆ ಈ ಹೆಲ್ತ್ ಇನ್ಸ್ಪೆಕ್ಟರ್ ಏನಾಗಿದ್ದಾರೆ ಅವ್ರ ಕಡೆ ಶಾಮೀಲಾಗಿ ಆ ಬಾರೋರ್ ಕಡೆ ಅಕ್ಕಪಕ್ಕದ ಅಂಗಡಿಗಳವ್ರ ಹತ್ರ ಖಾಲಿ ಪೇಪರ್ ಸೈನ್ ಮಾಡಿಸ್ಕೊತಾರೆ ನಿಮಗೆ ನಾನು ಈ ಸೊತ್ತು ಈ ಖಾತೆ ಮಾಡಿಸ್ಕೊಡ್ತೀನಿ ಅಂತ ಈ ಸೊತ್ತು ಈ ಖಾತೆ ಮಾಡಿಸ್ಕೊಡ್ತೀನಿ ಅಂತೇಳ್ಬಿಟ್ಟು ಖಾಲಿ ಪೇಪರ್ಗಳ ಮೇಲೆ ಸೈನ್ ಹಾಕ್ಸ್ಕೊಂಡು ಇವರೆಲ್ಲ ಬಾರು ಓಪನ್ ಮಾಡೋದಕ್ಕೆ ಸಮ್ಮತಿ ಒಪ್ಪಿಗೆ ಕೊಟ್ಟವ್ರೆ ಅಂತೇಳ್ಬಿಟ್ಟು ಅದನ್ನ ಇಟ್ಕೊಂಡು ಇನ್ನೊಂದ್ಸರಿ ಪರ್ಮಿಷನ್ ಕೊಡೋದಕ್ಕೆ ಕೊಟ್ಬಿಡ್ತಾರೆ ಇದು ದೊಡ್ಡ ಇಶ್ಯೂ ಈಗ ಎಪ್ಗೋಡಿಯಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ನ ಅರೆಸ್ಟ್ ಮಾಡಬೇಕು ಅಂತ ಈ ಥರ ಎಲ್ಲ ನಡಿತೈತಿ ಈಗ ನಾನು ಹೇಳೋದಣ್ಣ ನಿಕ್ಕರ್ ಹಾಕ್ಕೊಂಡು ಹೆಣ್ಮಕ್ಳಿಗೆ ಅವಮಾನ ಮಾಡೋವಂಥ ವ್ಯಕ್ತಿ ಈಗ ಮೊನ್ನೆ ಯಾರೋ ಒಬ್ಬರು ಫೇಸ್ಬುಕ್ಕಲ್ಲೆಲ್ಲ ಕಾಮೆಂಟ್ ಹಾಕಿದ್ರು ಸದಾನಂದ ಶ್ರೀರಾಮಚಂದ್ರನ ಅಂತ ಅಂತ ಸದಾ ನಂದರಲ್ಲಿ ಇಲ್ಲೇ ಬೇಕಾದಷ್ಟು ಐತಿ ನಾನು ಪರ್ಸ್ನಲ್ ವಿಚಾರಗಳಲ್ಲಿ ಆಟಾಡಲ್ವಾ ಈಗ ನನಗೆ ಅದರಲ್ಲಿ ಅವಶ್ಯಕತೆ ಇಲ್ಲ ಆದರೆ ಒಂದು ಹೆಣ್ಣು ಮಗಳನ್ನ ಟಾರ್ಗೆಟ್ ಮಾಡಿ ಆ ಹೆಣ್ಣುಮಗಳಿಗೆ ಪಬ್ಲಿಕಲ್ಲಿ ಬಿಚ್ಚಿ ಬಿಚ್ಚು ಅಂದರೆ ಇವನು ಶ್ರೀರಾಮಚಂದ್ರನ ಈ ವ್ಯಕ್ತಿನ ಅರೆಸ್ಟ್ ಮಾಡಬೇಕು ಅಂತೇಳ್ಬಿಟ್ಟು ನಾವು ಈ ವಿಚಾರದಲ್ಲಿ ನಿರಂತರವಾಗಿ ಹೈಕೋರ್ಟಲ್ಲಿ ಸ್ಟೇ ಆಗೋದ್ನೂ ಕೂಡ ವೇಕೆಂಟ್ ಮಾಡಿಸಿದ್ದೀವಿ ಎಲ್ಲ ಮಾಡಿಸಿದ್ದೀವಿ ಆದರೆ ಇಲ್ಲಿ ತನಕ ಆರೋಪಿ ಅರೆಸ್ಟ್ ಆಗಿಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ ಗೃಹ ಮಂತ್ರಿ ಕಚೇರಿಗೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮುತ್ತಿಗೆ ಹಾಕ್ತಾ ಸರ್ ಈ ವಿಚಾರನ ನಮ್ಮ ಮಾಧ್ಯಮ ಮಿತ್ರರು ತಿಳಿಸ್ಬೇಕು ಅಂತೇಳ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ಕರೆತೆ ಎಲ್ಲರೂ ಬಂದು ನಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಕ್ಕೆ ಭಾಗಿಯಾಗಿದ್ದಕ್ಕೆ ನಮ್ಮ ಒಂದು

ಅಟ್ರಾಸಿಟಿ ಪ್ರಕರಣ ದಾಖಲಾಗಿರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವನೇ ಆರೋಪಿ ಆಗಲಿ ಅರೆಸ್ಟ್ ಮಾಡಬೇಕು ದಿಸ್ ಈಸ್ ಲೀಗಲ್ ಪ್ರೊಸಿಡರ್ ಅದಾದ್ಮೇಲೆ ಫಸ್ಟ್ ಲೋಕಲ್ ಪೊಲೀಸ್ ಸ್ಟೇಷನ್ ಎಫ್ಐಆರ್ ಆತೈತೆ ಎಫ್ಐಆರ್ ಆದ್ಮೇಲೆ ಡಿ ಪಿ ಬಂದು ತನಿಖೆ ನಡೆಸ್ತಾರೆ ತನಿಖೆ ನಡೆಸಿದ ಪೂರ್ತಿ ಫೈಲ್ ನೆತ್ತೆ ನಮ್ಮ ಎಸ್ ಸಿ ಎಸ್ ಟಿ ಸೆಲ್ ಗೆ ಶಾಂತಿನಗರ ಎಸ್ ಸಿ ಎಸ್ ಟಿ ಸೆಲ್ ಕಳಿಸ್ತಾರೆ ಇವೆಲ್ಲ ಪ್ರೊಸೆಸ್ ಎಲ್ಲ ಮಾಡ್ಕೊಂತಾವ್ ನಾನು ಹೇಳ್ತಾರೆ ಈ ಪ್ರೊಸೆಸ್ ಎಲ್ಲ ಅದ್ರ ಪಡ್ಗೆ ಅದು ನಡೀತಾ ಇದೆ ಅದ್ರಲ್ಲಿ ಏನು ನಮ್ದೇನು ಅಭ್ಯಂತರ ಇಲ್ಲ ಬಟ್ ಆರೋಪಿಗಳನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅರೆಸ್ಟ್ ಮಾಡ್ಬೇಕಾಗಿರೋ ಜವಾಬ್ದಾರಿ ತಗೊಬೇಕಲ್ಲ ಡಿ ಎಸ್ ಪಿ ಸಾಹೇಬ್ರು ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಅಥವಾ ಎಸ್ ಸಿ ಎಸ್ ಟಿ ಸಿ ಎಲ್ಲ ಅವರು ಯಾಕೆ ತಗೊಂಡಿಲ್ಲ ಅಣ್ಣ ಈಗ ಅದನ್ನ ಈಗ ಮೂವಾರು ಕೇಸಲ್ಲಿ ಇನ್ವಾಲ್ವ್ ಆಗ್ತಾರಣ ಈಗ ನಾವು ಈ ಅಮ್ಮ ಕಾಂತರಾಜ್ ಕೇಸಲ್ಲಿ ನೇರವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಆರೋಪ ಮಾಡಿದ್ವಿ ಆದರೆ ಈ ಕೇಸಲ್ಲಿ ಹಂಗೆ ಮಾಡೋಕ್ಕಾಗಲ್ಲ ಯಾಕಂದರೆ ಇದರಲ್ಲಿ ಡಿ ವೈ ಎಸ್ ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರು ಮತ್ತು ಎಸ್ ಸಿ ಎಸ್ ಟಿ ಅವರು ಎಲ್ಲರೂ ಇದ್ದಾರೆ ಯಾರು ಬೇಕಾದರೂ ಅರೆಸ್ಟ್ ಮಾಡ್ಬೋದು ಯಾರ ಮೇಲೆ ಹೇಳೋಣ ಯಾರ ಮೇಲೆ ಹೇಳೋಣ ಅದಕ್ಕೆ ಯಾಕೆ ಸುಮ್ಮನೆ ಗೃಹಮಂತ್ರಿಗಳು ಹೋಮ್ ಮಿನಿಸ್ಟ್ರ್ ಆಫೀಸ್ಗೆ ನಾವು ಮುತ್ತಿಗೆ ಹಾಕಿದ್ರೆ ಮುಗೀತಲ್ಲ ಹೋರಾಟ ಮಾಡೋಣ ಅಲ್ಲಿ ಹೋಮ್ ಮಿನಿಸ್ಟ್ರೇ ನಮಗೆ ಆನ್ಸರ್ ಕೊಡಲಿ ಹೋಮ್ ಮಿನಿಸ್ಟ್ರೇ ಆನ್ಸರ್ ಕೊಡಲಿ ಮೂರು ಎಫ್ಐಆರ್ಗೆ ಏನಪ್ಪ ಜವಾಬ್ದಾರಿ ನಿಮ್ಮದು ಇಪ್ಪತ್ತೈದು ದಿನ ಆರೋಪಿಗಳು ಆಚೆ ಇದ್ದಾಗ ಯಾಕೆ ಅರೆಸ್ಟ್ ಮಾಡಿಲ್ಲ ವೈ ನಾ ನಮ್ಮ ಮೇಲೆ ಕೇಸ್ ಕೇಸಾಗಿದ್ದೆ ಹೆಂಗಂದ್ರೆ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಎಫ್ ಐ ಆರ್ ಮಾಡಿದ್ದು ನಮ್ಮನ್ನು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಎಫ್ ಐ ಆರ್ ಮಾಡಿದ್ದು ನಮ್ಮನ್ನು ನಾಲ್ಕು ಗಂಟೆಲಿ ಅರೆಸ್ಟ್ ಮಾಡಿ ಎಂಟೂವರೆಗೆ ಎಫ್ ಐ ಆರ್ ಮಾಡಿದ್ದು ಏನಣ್ಣ ಈಗ ನಾನೊಂದು ಹೋರಾಟಗಾರ ಬಿಡಿ ನಾನು ಮೀಡಿಯಾಟ್ರಲ್ಲ ಆಮೇಲೆ ಶಾಮೀಲಾಗೋವನಲ್ಲ ಪ್ರ ಕರೆಕ್ಟಾಗಿರೋ ಅಂಥ ಹೋರಾಟಗಾರನ ಮೇಲೆ ಎಫ್ ಐ ಆರ್ಗಳಾತೈತಿ ಕೇಸುಗಳಾತೈತಿ ಕಂಪ್ಲೇಂಟ್ಗಳಾಗ್ತೈತೆ ಅವೆಲ್ಲ ಮಾಮೂಲಿ ಅವೆಲ್ಲ ಮಾಮೂಲಿ ಅಂದ್ರೆ ನಿಜವಾದ ಹೋರಾಟಗಾರ ಆಗಿರೋದಕ್ಕೆ ಕೆಸಗಳಾತೈತಿ ನಕಲಿ ಹೋರಾಟಗಾರ ಆಗಿದ್ರೆ ಇವಾಗ ಸದಾನಂದ ಮೇಲೆ ಯಾವುದೋ ಇದೇ ಪುಷ್ಟಪ್ಪ ಯಾರು ಬೇರೆ ಯಾವ್ದೋ ಅಲ್ಲ ಯಾರು ಹುಡುಗಿ ಯಾರೋ ನನಗೆ ಮಾಡಿ ತೊಂದರೆ ಕೊಟ್ಲು ಅಂತ ಹೇಳ್ಬಿಟ್ಟು ಮದುವೆ ಆಗ್ಲಲ್ಲ ಎರಡನೇ ಮದುವೆ ಅದೇನು ಕೆಸೇನಾಗಿಲ್ಲ ಹ್ಮ್ ರೈಟ್ ಹಾ ಇದ ವಿಚಾರ ಲೈಸೆನ್ಸ್ ನಗರಸಭೆಯಲ್ಲಿ ಅಬಕಾರಿ ಮಾನ್ಯ ಅಬಕಾರಿ ಸಚಿವರ ಹತ್ರನೇ ಕುತ್ಕೊಂಡ್ ಮಾತಾಡಿ ಆ ಲೈಸೆನ್ಸ್ ರದ್ದು ಮಾಡಿ ಯಾರು ಲೈಸೆನ್ಸ್ ಅಪ್ಲೈ ಮಾಡಿದಾರೋ ಇವ್ರ ಮೇಲೆ ಕೇಸ್ ಮಾಡಿಸ್ತೀವಿ ಗೊತ್ತದ ವಿಚಾರ ಬಟ್ ಡಿ ಸಿ ಅವ್ರಿಗೆ ಅರ್ಜಿ ಕೊಟ್ಬಿಟ್ಟಿದ್ದೀವಿ ಈಗಾಗಲೇ ಅಬಕಾರಿ ಡಿ ಸಿ ಗೆ ಅದನ್ನ ವಜಾ ಮಾಡ್ರಿ ಅಂತ ಬಟ್ ನಮ್ಗೆ ಇವಾಗ ಇಲ್ಲಿ ಬೇಕಾಗಿರೋ ವಿಚಾರ ಸದಾ ನಂದು ಅರೆಸ್ಟ್ ಆಗಿ ತಿಳ್ಬೋದು ತೇಜವಂತಿ ಆಯ್ತು ತೇಜವಂತಿ ಇನ್ನಲ್ಲೇ ನಮ್ಗೆ ಬೇಡಪ್ಪ ಸೌನ್ಯಾ ಇನ್ನಲ್ಲೇ ತಿಳ್ಕೊಂಡಿದ್ರೆ ಯಾರನ್ನ ಅಲ್ಲಿ ಮ್ಯಾನೇಜರ್ ಗೊತ್ತಾ ಯಾರಂತ ನಿರ್ಮಾಣ ಶೆಲ್ಟರ್ಸ್ ಮ್ಯಾನೇಜರು ಇದರಲ್ಲಿ ಎ ಎ ತ್ರೀ ಎ ಥ್ರೀ ಅದು ಕೊಡಪ್ಪ ಎಫ್ಐ ಆರು ಸೌಮ್ಯ ಇರೋ ಐ ಆರ್ ಕೊಡ್ತು ಹ್ಞೂ ಸಾನಿಯಾ ಏ ತ್ರೀ ಯಾರೋ ಗೊತ್ತಾ ನಿಮಗೆ ಸಾನಿಯಾ ಅಂತ ಇವಳು ಫ್ರೆಂಡು ಭಾಗ್ಯ ಅಂತ ಹೇಳ್ಬಿಟ್ಟಿರ್ತಾಳೆ ಇವಳು ಫ್ರೆಂಡು ಅವ್ರು ನನ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು ಗೊತ್ತಾ ಕೊಲೆ ಪ್ರಯತ್ನನೇ ಪಟ್ಟಿದ್ರು ಒಂದು ಎರಡನೇ ವಿಚಾರ ಏನಂದ್ರೆ ಇದಕ್ ಮೊದಲು ಇವ್ರು ಕಾರ್ಯ ಏನಂದ್ರೆ ಬಾರಲ್ ಡ್ಯಾನ್ಸ್ ಆಡೋದು ಅವತ್ ನಾನ್ ಗಮನಿಸ್ತಾ ಇದ್ದೇನೆ ಬ್ಲೂಮ್ ಟಿವಿ ಅವರು ಅಣ್ಣ ಎಲ್ಲಣ್ಣ ಹಾಕಿದ್ರು ಬಾರಲ್ ಪಬ್ಬಲ್ ಸರಿ ಪಬ್ಬಲ್ ಡ್ಯಾನ್ಸರ್ ಎಲ್ಲಣ್ಣ ಎಲ್ಲಿ ಡ್ಯಾನ್ಸ್ ಪಬ್ಬಲ್ ತಾನೇ ಹಾ ಪೊಬ್ಬಲ್ ಡ್ಯಾನ್ಸರ್ ಅಂತ ಡ್ಯಾನ್ಸರು ಡ್ಯಾನ್ಸರ್ ಅಂದ್ರೆ ಅಲ್ಲಿ ಈ ವರ್ಕ್ ಅದು ಇದು ಮ್ಯಾನೇಜ್ಮೆಂಟ್ ಇಂಥಲ್ಲ ಮಾಡೋದು ಈ ಸಾನ್ಯಾ ಪೊಬ್ಬಲ್ ಇರೋರ್ನ್ ಕರ್ಕೊಂಡ್ ಬಂದು ನಿರ್ಮಾಣ ಶೆಲ್ಟರ್ಸ್ ಅಲ್ಲಿ ಬಿಟ್ಟವ್ರಪ್ಪ ನಿರ್ಮಾಣ ಶೆಲ್ಟರ್ಸ್ಗೆ ಒಂದು ಒಳ್ಳೆ ಹೆಸರು ಐತಿ ಇಲ್ಲಿ ರಾಜ್ಯಾದ್ಯಂತ ಅಂದ್ರೆ ಅಲ್ಲಿ ಒಟ್ಟು ಅಂದ್ರೆ ಏನೋ ಕ್ಲೀನ್ ಆಗೈತೆ ಅಂತ ಅದಕ್ಕೆ ಒಂದು ಒಳ್ಳೆ ಹೆಸರು ಐತಿ ಇಂಥವ್ರನ್ನ ಕರ್ಕೊಂಡು ಬಂದು ಬಿಡೋದ ಆಯ್ತಣ್ಣ ಇವಾಗ ನೀವು ನಾವೊಂದು ಪತ್ರಕರ್ತರು ನಾವೊಂದು ಜವಾಬ್ದಾರಿ ಸ್ಥಾನ ನೀವೊಂದು ಜವಾಬ್ದಾರಿ ಸ್ಥಾನ ಉತ್ಸವ ಮಾಡೋವಾಗ ನಿಖರಗಳ ಹಾಕೊಂಡು ಡ್ಯಾನ್ಸ್ ಆಡ್ತಾರ ಬಾರ ಅದು ಪಪ್ಪಾ ಏನದು ಡ್ಯಾನ್ಸ್ ಆಡ್ಕೊಂಡು ಹೆಣ್ಮಕ್ಳನ್ನ ಸೆಕ್ಷುವಲ್ ಅರೇಂಜ್ಮೆಂಟ್ ಮಾಡೋದಾ ಈ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರ ಆಚೆ ಇಟ್ಕೊಂಡಿರೋದು ನಾವು ಕೈ ಕಟ್ಕೊಂಡು ನಾವು ಹೋರಾಟಗಾರರು ಎಲ್ಲಪ್ಪ ಬೇರೆಯವ್ರು ಅಂತ ಹೇಳಿದ್ರೆ ಕೈಗಳು ಕಟ್ಕೊಂಡು ಕಟ್ಕೊಂಡಿರ್ತವೆ ಅಲ್ವಾ ಇದಕ್ಕೆ ಸಂಬಂಧಪಟ್ಟಂಗೆ ಗೃಹ ಮಂತ್ರಿ ಕಚೇರಿ ಎದುರು ಬೃಹತ್ ಹೋರಾಟ ನಡೆಯುತ್ತೆ ಸರ್ ಸೊ ಮಚ್ ಈಗ ಯಾರಾದ್ರೂ ಮಾಡ್ಕೊಳ್ಳಿ ಅಣ್ಣ ನಮಗೆ ಅಟ್ರಾಸಿಟಿ ಕೇಸ್ ಆಗಿರೋ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆರೋಪಿ ಅರೆಸ್ಟ್ ಆಗ್ಬೇಕು ಯಾಕೆ ಮಾಡಿಲ್ಲ ನಾನು ಪೂರ್ತಿ ಡಿಪಾರ್ಟ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಹೋಮ್ ಮಿನಿಸ್ಟರ್ ಕಚೇರಿ ಎದುರು ಹೋರಾಟ ಮಾಡ್ತಾ ಇದ್ದೀವಿ ಯಾಕಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಪ್ಪ ಗಮನಿಸ್ತಾ ಇದ್ದೀರಪ್ಪ ಆನೆಕಲ್ ತಾಲೂಕಲ್ಲಿ ಯಾವ ಯಾವ ಥರ ಆಗ್ತೈತೆ ಡೆವಲಪ್ಮೆಂಟ್ಸು ಡಿಪಾರ್ಟ್ಮೆಂಟಲ್ಲಿ ಹೇಳ್ಬಿಟ್ಟು ಎಲ್ಲರೂ ಗಮನಿಸ್ತಾ ಇದ್ದೀರ ಈಗ ನಾನು ಹೇಳೋಂಥದ್ದೇನಂದರೆ ಆನೆಕಲ್ ಶಿವಣ್ಣವರು ಯಾರು ಎಮ್ ಎಲ್ ಎ ನಮ್ಮ ಆನೆಕಲ್ ಶಿವಣ್ಣವರು ಅವರು ಒಂದೇ ಒಂದು ಚೂರು ಏನಾನ ಈ ಕಡೆ ಏನಾರ ಪ್ರಾಬ್ಲಮ್ ಮಾಡ್ಕೊಂಡಿದ್ದರೆ ಎಲೆಕ್ಷನ್ಗೆಲ್ಲದಕ್ಕೆ ಆಗ್ತಾ ಇದ್ದಿಲ್ಲ ತುಂಬ ಸ್ಟಿಕ್ಟ್ ಆಗಿರೋಂಥ ತುಂಬ ಒಳ್ಳೆ ರಾಜಕಾರಣಿ ಇವತ್ತು ನಾವು ಯಾರಾದರೂ ನೋಡ್ತೀವಿ ಅಂದರೆ ಆನೆ ಭಾಗದಲ್ಲಿ ಅಣ್ಣ ನಮಸ್ತೆ ಅಣ್ಣ ಅಣ್ಣ ಒಂದೇ ಒಂದು ನಿಮಿಷ ಆನೆಕಲ್ ಭಾಗದಲ್ಲಿ ನಾವು ಯಾರಾದರೂ ಅಥವಾ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ನಾವು ಯಾರಾದರೂ ಒಂದು ಒಳ್ಳೆ ಸಜ್ಜನಿಕ ಆಗಿರೋಂತಹ ಒಂದು ಜನಪ್ರತಿನಿಧಿ ಅಂದರೆ ನಾವು ಆನೆಕಲ್ ಶಿವಣ್ಣವರು ಅವರು ಆನೆಕಲ್ ಶಿವಣ್ಣವರುಗೆ ನನಗೆ ಇದು ಮಾಡಿದ್ರು ಅದು ಮಾಡಿದ್ರು ಅಂತ ಹೇಳ್ಬಿಟ್ಟು ಈ ಗೋಲ್ಡ್ ಕೇಸಲ್ಲಿ ಚಿಕ್ಕ ಸರ್ಕಲ್ ಇನ್ಸ್ಪೆಕ್ಟರ್ ಆರೋಪ ಮಾಡ್ತಾರೆ ನೋಡಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಅಲ್ವಾ ಅಣ್ಣ ಬೇರೆ ಬೇರೆ ಎಲ್ಲ ಆಫೀಸರ್ಗಳದು ಬೇಕಾದಷ್ಟೈತನ್ನ ಇಲ್ಲೇ ಅದರಲ್ಲಿ ಅವಶ್ಯಕತೆ ಇಲ್ಲ ನನಗೆ ಇವ್ರನ್ನ ಅರೆಸ್ಟ್ ಮಾಡಬೇಕು ಪಿಗ್ಲೇನಿದ್ದಾರೆ ಇವ್ರನ್ನ ಅರೆಸ್ಟ್ ಮಾಡಬೇಕು ಆಮೇಲೆ ಎರಡು ಕೇಸಲ್ಲಿ ಎರಡು ಕೇಸಲ್ಲಿ ಇವರು ಸ್ಟೇ ವೇಕೆಂಡ್ಗೆ ಹೋಗಿದ್ದಾರೆ ಹೊರ್ತು ಸೆಕೆಂಡ್ ರೆಸ್ಪಾಂಡಿ ರೆಸ್ಪಾಂಡೆಂಟ್ ಸ್ಟೇ ವೇಕೆಂಟ್ಗೆ ಹೋಗಿದ್ದಾರೆ ಹೊರ್ತು ಪೊಲೀಸ್ನವರು ಹೋಗಿಲ್ಲ ಯಾಕೆ ಹೋಗಿಲ್ಲ ನಿನಗೆ ಅವ್ರಿಗೆ ಇನ್ನರ್ ಕಮ್ಯುನಿಕೇಷನ್ ಇಲ್ಲಾಂದರೆ ಏನಕ್ಕೆ ಹೋಗಿಲ್ಲ ಅಲ್ವಾ ಒಳಗೆ ಕಮ್ಯುನಿಕೇಶನ್ಸ್ ಸಹಿತಲ್ಲಪ್ಪ ನಿಮ್ಗೆ ಇರೋದಕ್ಕೆ ತಾನೇ ಹೋಗಿಲ್ಲ ನೀವು ಸ್ಟೇಗೆ ಹೋಗ್ಬೇಕಾಗಿತ್ತಲ್ಲ ಈಗ ಧನಲಕ್ಷ್ಮಿ ಅವ್ರ ಕೇಸಲ್ಲಿ ಎಸ್ ಸಿ ಎಸ್ ಟಿ ಸೆಲ್ ಅಲ್ಲಿ ಅವ್ರ ಸ್ಟೇಗೆ ವೇಕೆಂಟ್ಗೆ ಹಾಕ್ತಾ ಇದ್ದಾರೆ ಅದನ್ನು ನಾವೇ ಹಾಕಿದ್ದೀರಿ ರೆಸ್ಪಾಂಡೆಂಟು ಅಂತ ಮತ್ತೆ ಕಾಂತರಾಜ್ ಕೇಸಲ್ಲಿ ಕೂಡ ನಾವೇ ಹೈಕೋರ್ಟಲ್ಲಿ ಸಕಾಲತ್ತು ಹಾಕಿದ್ದೀವಿ ಸ್ಟೇ ವೇಕೆಂಟ್ಗೆ ಪೊಲೀಸ್ ಇಲಾಖೆ ಹಾಕೋಗ್ತಾ ಇಲ್ಲ ವೈ ಇದಣ ಪ್ರಶ್ನೆ ಒಂದು ಈಗ ನಾವು ಹೇಳೋಂಥದ್ದು ಏನಂದರೆ ನ್ಯಾಯಯುತವಾದಂಥ ಹೋರಾಟ ಇದ್ದೀವಿ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಆಮೇಲೆ ಎರಡನೇ ವಿಚಾರ ಈ ತಿಂಗಳ ಇಪ್ಪತ್ತೈದನೇ ತಾರೀಕೊ ಒಳಗೆ ಈ ತಿಂಗಳ ಇಪ್ಪತ್ತೈದನೇ ತಾರೀಕೊ ಒಳಗೆ ಹನ್ನೆರಡು ಸೈಟು ಡೆಮಾಲೇಷನ್ಗೆ ಆದೇಶ ಮಾಡ್ತಾ ಇದ್ದಾರೆ ಯಾಕಂದರೆ ಈಗಾಗಲೇ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಓಪನ್ ಚಾಲೆಂಜ್ ಮಾಡಿದ್ದೀವಿ ಡೆಮಾಲೇಷನ್ ಮಾಡಿಸ್ಬಿಟ್ಟು ಆ ಕಡೆ ಹೋದು ಈ ವಿಚಾರದಲ್ಲಿ ನಾವು ಗೆಲ್ತೀವಿ ಅಂದರೆ ಅದು ಡೆಮಾಲೇಷನ್ ಆದಮೇಲೇನೆ ಆರೋಪಿಗಳು ಅರೆಸ್ಟ್ ಆದಮೇಲೆ ಎಲ್ಲ ಕೇಸ್ ನನ್ನದು ಏನೇನೈತೆ ನಾವೇನೇನೋ ಮಾಧ್ಯಮ ಮಿತ್ರರ ಮುಖಾಂತರ ಬಂದು ನಾವು ಮಾತು ಕೊಟ್ಟಿದ್ದೀವಿ ಅದು ನುಗ್ಸ್ಕೊಂಡೇ ಹೋಗ್ತೀವಿ ಇದು ಸಿ ಎಸ್ ಐಟು ಇದನ್ನ ಡೆಮಾಲೇಷನ್ ಮಾಡಿಸೋ ತನಕ ನಾನು ಬಿಡಲ್ಲ ಹಂಗೆ ಹಿಂಗೆ ಹೇಳ್ಬಿಟ್ಟು ಅವ್ರ ಹತ್ರ ಹೋಗಿ ಶಾಮೀಲಾಗೋ ವ್ಯಕ್ತಿ ಹೇಳ್ತೀವಿ ನಾನಲ್ಲ ಆಗಿ ಇವಾಗ ಅವನೇ ಮ್ಯಾನೇಜರ್ ಅಂತಪ್ಪ ಎಲ್ಲಿಗೆ ಅವನು ಪ್ರೆಸ್ಮೀಟ್ ಮಾಡೋದು ಅವನೇ ಅಂತಪ್ಪ ಮೀಟ್ ಮಾಡೋದು ಅಂತ ತಿರ್ಗಿ ಅದೇನದು ಏನೇನೋ ಪ್ರೋಗ್ರಾಮ್ ಇವನೇನಂತೆ ಅಲ್ಲಿಗೆ ಬ್ಲೂಮ್ ಸುದ್ದಿ ಟಿವಿ ಅವ್ರನ್ನ ಕರ್ಕೊಂಡೋಗಿ ನಮ್ಮ ಬ್ಲೂಮ್ ಸುದ್ದಿ ಸುದ್ದಿ ಟಿವಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಸುದ್ದಿ ಮಾಡಿಸ್ಬಿಟ್ಟು ನಿಮಗ್ ಮಾಡಿದ್ದೆ ನಾವು ಮೋಸ ತಾನೆ ಈಗ ನನ್ಗೆ ಅಪ್ಪ ಹೆಪ್ಗೋಡಿ ಬಾರ್ವಿಚಾರದಲ್ಲಿ ತಿರ್ಗ ಎಪ್ಗೋಡಿ ಬಾರಿ ಫೇವರ್ ಆಗಿ ನೀನ್ ಯಾಕಪ್ಪ ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ಫೇವರ್ ಆಗಿ ನೀವು ನಮ್ಗೆ ಕೇಳ ಅಂತ ರೈಟ್ಸ್ ನಿಮ್ಗೆ ಐತು ಕರೆಕ್ಟನಾ ನಾ ಮಾಧ್ಯಮ ಮಿತ್ರ ಐತೆ ಈಗ ಈ ವ್ಯಕ್ತಿ ಅವ್ರಿಗೆ ಅಪೋಸಿಟ್ ಮಾಡಿಬಿಟ್ಟು ಇವಾಗ ಫೇವರ್ ಆಗಿ ಕೂಡ ನಿಮ್ಮನ್ನೇ ಪ್ರೆಸ್ ಅವ್ರ ಕರೀತಾ ಇದ್ದಾರೆ ಯಾರಿಗೆ ಅವ್ರ ಫೇವರ್ ಅವ್ರ ಫೇವರ್ ಆಗಿ ನನಗೆ ಬಂದಿರೋಂಥ ವಿಪರ್ಯಾಸ ಏನಂದರೆ ನೀವು ಯಾರು ಕ್ವಶನ್ ಕೇಳ್ತಾ ಇಲ್ಲ ಎಲ್ಲಿ ಅದು ಇದು ಯಾವುದದು ಇದು ಗಣೇಶ ಉತ್ಸವ ಇದು ಮಾಡಿದಾಗ ಡ್ಯಾನ್ಸ್ ಮಾಡಿದಾಗ ಒಬ್ಬರು ಕ್ವಶನ್ ಕೇಳಿಲ್ಲ ಅದಕ್ಕೆ ಮೊದಲು ಕೇಳಿದ್ರೆ ಕ್ವಶನ್ ಇವ್ರಿಗೆ ಆನ್ಸರ್ ಮಾಡೋದಕ್ಕೆ ಬಾಯ್ಲಿಲ್ಲ ಕರೆಕ್ಟಾ ಮಾತಾಡ್ತಾ ಇಲ್ಲ ನೀವು ಮಾಡೋ ಕ್ವಶನ್ಗಳಿಗೆ ಫಸ್ಟ್ ಟೈಮ್ ಪ್ರಿಸ್ಮಿಟ್ ಮಾಡಿದಾಗ ನೀವು ಮಾಡೋ ಕ್ವಶನ್ಗಳಿಗೆ ಆನ್ಸರೇ ಇಲ್ಲ ಈಗ ನಾನು ಹೇಳ್ತಾ ಇರೋಂಥದ್ದೇನಂದ್ರೆ ಆರೋಪಿ ನಾವು ಲೊಕೇಶನ್ ಸಮೇತ ಕೊಡ್ತೀವಿ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅರೆಸ್ಟ್ ಮಾಡಿ ಪೋಲಿಸ್ ಸ್ಟೇಷನ್ ಕರ್ಸ್ಕೊಂಡಿರೋ ವ್ಯಕ್ತಿನ ಯಾಕೆ ಬಿಟ್ಕೊಳ್ಸಿದ್ ರೀ ಅಲ್ಲಿ ನಡೆದಿರೋ ಅಂತ ಹಿನ್ನೆಲೆ ಏನು ಇದೆಲ್ಲ ದೊಡ್ಡ ಆಗರಣ ಅಲ್ಲಣ್ಣ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾರ್ಷಿಕೋತ್ಸವ ಇಪ್ಪತ್ತೈದನೇ ತಾರೀಕು ವಾರ್ಷಿಕೋತ್ಸವ ಐತೆ ವಾರ್ಷಿಕೋತ್ಸವ ಮುಗಿದ ತಕ್ಷಣ ಮೊದಲನೇ ಕಾರ್ಯಕ್ರಮ ನಾವು ಮಾಡ್ತೀವಿ ಸರ್ Thank you. Namaste.